ದಿವಸ ಎಲ್ಲ ಪಾಲಕರ ನಡೆ ಅಂಗನವಾಡಿಯ ಕಡೆ ಅನ್ನುವಂಥ ಒಂದು ಶೀರ್ಷಿಕೆಯೊಳಗೆ ಮಕ್ಕಳ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯವರು ಅವರಿಗೆ ಇವತ್ತು ಒಂದು ಫಂಕ್ಷನನ್ನು, ತಾಯಂದಿರನ್ನ ಕರೆದು ಫಂಕ್ಷನನ್ನು ಮಾಡ್ರಿ ಅಂತ ಕಾಸ ಹೇಳಿದ್ರ ಪ್ರಯುಕ್ತವಾಗಿ ಎಲ್ಲ ತಾಯಂದಿರು, ಮಕ್ಕಳ ತಾಯಂದಿರು ಇಲ್ಲೇ ಎಲ್ಲರೂ ಸೇರಿದ್ದೀರಿ. ಈ ಸಭೆಯ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ.
ಅಂದ್ರ ಇವೆಲ್ಲ ಹಾಲು ಇಲ್ಲಿ ಹಿಡ್ಕೊಂಡಿರ್ತದಲ್ಲ, ಇಲ್ಲಿ ಹಿಡ್ಕೊಂಡಿರ್ತೈತಿ, ಇಲ್ಲಿ ಹಿಡ್ಕೊಂಡಿರ್ತೈತಿ, ಇಲ್ಲಿ ಎಲ್ಲಾ ಹಿಡ್ಕೊಂಡಿದ್ದು ಹೊಟ್ಯಾಗ ಹೋಗ್ಬೇಕದು. ಇಲ್ಲಿ ಇರ್ತೈತಿ ಹಾಲ, ಇಲ್ಲಿ ಬರ್ಬೇಕು, ಜಠರಕ್ ಬರ್ಬೇಕು ಅದು. ಅವಾಗ ಅದು ಡರ್ಕಿ ಬಿಡ್ತಪ್ಪ ಅಂದ್ರ ಪೂರ್ತಿ ಪೂರ್ತಿ ಹಾಲು ಕೆಳಗ್ ಹೋಯ್ತು ಅಂತ ತಿಳ್ಕೊಂಡ ಮಗುವಿಗೆ ಕೆಳಗ್ ಹಾಕ್ಬೇಕು.
ಏ ಮಲ್ಲು, ಹೇಳವಂಗ ನೀ ಸುಮ್ಮನೆ ನಿಂತಿಯಲ್ಲ.
ಒಂದ್ ವೇಳೆ ನೀವು ಹಂಗೆ ಮಲೆ ಹಾಲ ಕುಡಿಸಿ ನೀವು ಅಲ್ಲೇ ಬಿಟ್ರಪ್ಪ ಅಂತಂದ್ರ ತಪ್ಪು ತಿಳ್ಕೊಬ್ಯಾಡ್ರಿ, ಮಗು ಹಾಲ ನೆತ್ತಿಗೇರಿ ಸಾಯುವಂತ ಸಂಭವ ಬರ್ತೈತಿ.
ಹೇಳ ಕರಿ ಅವನು.
ಇದನ್ನ ತಪ್ಪು. ಆ ರಾತ್ರಿ ಏನ್ ರಾತ್ರಿ ನಿದ್ಗನ್ನಾಗ ನೀವು ಹಾಲು ಕುಡಿಸ್ತಿರಲ್ಲ, ಎದ್ದು ಕುಂತ ನಿಮ್ಗೆ ಬೇಕಾದಷ್ಟು ತ್ರಾಸ ಆಗ್ಲಿ, ಎದ್ದು ಕುಂತ ಹಾಲು ಕುಡಿಸ್ಬೇಕು ಮಗುವಿಗೆ. ಮಲ್ಕೊಂಡು ನಾವು ನಿದ್ದೆ ಹತ್ತು ಬಿಡ್ತದ. ಮಲ್ಕೊಂಡು ಹಾಲು ಕುಡಿಸಿದಪ್ಪ ಅಂದ್ರ ನಮ್ಗೆ ಯಾವಾಗ ನಿದ್ದೆ ಹತ್ತದ ಇದು ನಮ್ಗೆ ಗೊತ್ತೇ ಇರಲ್ಲ. ಎದ್ದು ಕುಂತು ಹಾಲು ಕುಡಿಸ್ಬೇಕು. ಮತ್ತೆ ಒಂದ್ ನೀವೇನ್ ಮಾಡ್ತೀರಿ, ಗಂಡು ಮಗು ಹಡದ ಕುಲ್ಲೇನ ಯವ್ವ ಕೂಸು ಬಾಳ ನೀರ್ ಕುಡಿದ್ರ ಹೊಟ್ಟಿ ಚಿಟಿ ಚಿಟಿ ಅಂತತಿ, ನಾವು ನೀರ್ ಕುಡಿಬಾರ್ದು ಅಂತಾರೆ. ನೀರ್ ಕುಡಿಬೇಕು. ಯಾಕೆ ಕುಡಿಬೇಕು ಹೇಳ? ನಾವು ನೀರ್ ಕುಡ್ದಿದ್ದೆಲ್ಲ ಹಾ ಅವೇನ ಮಗು ಕುಡಿತೈತನ? ಏನಿಲ್ಲ. ನಾವು ನೀರ್ ಕುಡ್ದಿದ್ದು ನಾವು ಬೆವರ್ತೀವಿ, ನಾವು ಒಂದಾಕ್ ಹೋಗ್ತೀವಿ, ಎಲ್ಲ ಹೋಗ್ ಇಷ್ಟ ಇಷ್ಟ ಹಾಲಿನೊಳಗ ಇಷ್ಟ ನೀರ್ ಹೋಗ್ತಿರ್ತದ ಅಷ್ಟೇ. ಅದಕ್ಕ ಒಂದ್ ವೇಳೆ ನೀವು ನೀರ್ ಕುಡಿಲಿಲ್ಲ ಅಂದ್ರ ಏನ್ ಮಾಡ್ತದ ಗೊತ್ತಾ, ಮಗು ಒಂದಾಕ್ ಹೋಗಕ ಚಿಟಿ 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 ಅಂತ ಉರ್ತಿರ್ತಾವ ಕಾಲ್ ಮಡಿ. ನೀರಿನ ಅಂಶ ಕಡಿಮೆ ಆತಪ್ಪ ಅಂದ್ರ ನಮ್ಗೆ ನೀರ್ ಕುಡಿಲಿಲ್ಲ ಅಂದ್ರ ನಮ್ಗ ಕಾಲ್ ಮಡಿ ಉರ್ತಿರ್ತಾವ. ಜಾಸ್ತಿ ನೀರ್ ಕುಡಿದ್ರಪ್ಪ ಅಂತಂದ್ರ ಕಾಲ್ ಮಡಿ ಉರಂಗಿಲ್ಲ, ಸಂಡಾಸ್ ಸಾಪ್ ಆಗ್ತಿರ್ತತಿ, ಮಗು ಅಳಲ್ಲ, ಚಂದ ಆಡ್ತತಿ. ನೀವೇನ್ ಮಾಡ್ತೀರಿ, ನೀವು ಚಿಟಿ ಚಿಟಿ ಅಂತತಿ ಮಗು ನೀರ್ ಕುಡಿಬೇಡ ಅನ್ಕೊಲ್ಲ, ನೀವು ನೀರ್ ಇಷ್ಟೇ ಕುಡಿದ್ರಿ, ಇಷ್ಟೇ ಚಿಟಿ ಚಿಟಿ ನೀರ್ ಕುಡಿದ್ ಬಿಟ್ರ ಅದು ಸಂಡಾಸ್ ಸಾಪ್ ಆಗಂಗಿಲ್ಲ, ಒಂದಾಕ ಸಾಪ್ ಆಗಂಗಿಲ್ಲ, ಮಗು ಅಳಾಕ್ ನಿಂದಿರ್ತೈತಿ. ಹಾ ಅವಾಗ ನೀವೇನ್ ಮಾಡ್ತೀರಿ, ಮಗು ಚಿಟಿ ಚಿಟಿ ಅಂತತ್ರಿ, ಯಾಕ ನನ್ ಮಗುವಿನ ಹೊಟ್ಟೆ ನಿಬ್ರ ಐತ್ರಿ, ಆ ಕಡೆ ಎತ್ಕೊಂಡು ಹೋಗು ದವಾಖಾನಿಗೆ, ಈ ಕಡೆ ಎತ್ಕೊಂಡು ಹೋಗು, ಕೈಯಾಕ ಅಂತಂದ್ರೆ ಮೊದಲ ನಾವು ಸಣ್ಣವರಿದ್ದಾಗ ಚುಟುಕಿ ಹಾಕ್ತಿದ್ರ ಅವಾಗ, ಹೌದಿಲ್ಲ? ಅದು ಸುಳ್ಳು, ತಪ್ಪದು. ಚುಟುಕಿ ಹಾಕ್ಬಾರ್ದು ಮಗುವಿಗೆ, ಏನು ಮಾಡಬಾರ್ದು. ಆಮೇಲೆ ದಿನ ದಿನ ಮುಟ್ಟ ಎರಿಬಾರ್ದು ಮಕ್ಕಳಿಗೆ. ಯಾಕೆ ಎರಿಬಾರ್ದು ಅಂದ್ರ ನೀವು ಸುಡು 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 ನೀರ್ ನೆತ್ತಿಗೆ ಎಣ್ಣೆ ಹಾಕಿ ದಬಾ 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 ನೀರ್ ಸುರಿದ್ ಬಿಟ್ರಪ್ಪ ಅಂದ್ರ ಮಗುವಿಗೆ ನೆಗಡಿ, ಕೆಮ್ಮು, ಜ್ವರ ಶುರು ಆಗ್ತೈತಿ. ನೆಗಡಿ, ಕೆಮ್ಮು, ಜ್ವರ ಶುರು ಆತಪ್ಪ ಅಂದ್ರ ಕಫ ಆಗ್ತೈತಿ. ಕಫ ಆಯ್ತಪ್ಪ ಅಂದ್ರ ನಿಮೋನಿಯಾ ಆಗ್ತೈತಿ. ನಿಮೋನಿಯಾ ಅಂದ್ರ ಅವಾಗಿನ ಕಾಲದಾಗ ಪಕ್ಡಿ ಬಡಿತ ಅಂತಿದ್ರು.
ಬರ್ರಿ ಒಳಗ್ ಬರ್ರಿ. ತಬ
ಪಕ್ಡಿ ಬಡಿತ ಅಂತಂದ್ರ ಅದು ಏನಾಗ್ತೈತಿ, ಪಕ್ಡಿ ಬಡಿತ ಬಂತಂದ್ರ ಅವಾಗ ಕಳ್ಳಿ ಹಾಲು ಹಚ್ತಿದ್ರು ನಾವು ಸಣ್ಣವರಿದ್ದಾಗ, ಕಳ್ಳಿ ಹಾಲು.
ತಬ. ಏ ದಾರಿ ಬಿಡ ಎಲ್ಲರಿಗೆ. ದಾರಿ.
ಈಗೇನ್ ಮಾಡ್ತಾರ, ದವಾಖಾನೆ ಕರ್ಕೊಂಡು ಅವಾಗ ಕೂಸಿಗೆ ಉಸಿರಾಟ ತೊಂದರೆ ಆಗಿ ತ್ರಾಸ ಆಗ್ತದೆ, ಎರಿಬಾರ್ದು. ಅಬ್ಬಬ್ಬ ಅಂದ್ರೆ ಜಳಕ ಮಾಡಿಸ್ಬೇಕು, ತಂಬಳ ಬಟ್ಟಿ ಮಾಡಿಸ್ ಒರೆಸ್ಬೇಕು, ಎಣ್ಣೆ ಹಚ್ರಿ ಬ್ಯಾಡಲ್ಲ, ಹದಿನೈದು ದಿವಸಕ್ಕೊಮ್ಮೆ ಎರಡು ದಿವಸಕ್ಕೊಮ್ಮೆ ಎರಿರಿ, ಬೇಡ ಅನ್ನಲ್ಲ. ನೀವು ಮೂನ್ಯಾಗ ಎಣ್ಣೆ ಹಾಕಿನ್ನಿ, ಬಾಯಾಗ ಎಣ್ಣೆ ಹಾಕಿನ್ನಿ, ಕಿವ್ಯಾಗ ಎಣ್ಣೆ ಹಾಕಿನ್ನಿ, ಇವೆಲ್ಲ ತಪ್ಪು ಮಾಡಬಾರ್ದು. ಮತ್ತೆ ಇಲ್ಲಿದ್ದವ್ರು ಏನೋ ತಪ್ಪು ತಿಳ್ಕೊಬೇಡ್ರಿ. ನಾವು ಮುಟ್ಟಾದಾಗಿಂದ ಡೈಪರ್ ಯೂಸ್ ಮಾಡ್ತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಈಗ ಪ್ಯಾಡ್ ಯೂಸ್ ಮಾಡ್ತಾರೆ ಮಕ್ಕಳು. ಇವು ಡೈಪರ್ ಯೂಸ್ ಮಾಡ್ತಾರಲ್ಲ ಬಟ್ಟಿ, ಅವು ಬಟ್ಟಿ ಬಚ್ಚಲ್ದಾಗ ಒಗದು ನಾಚ್ಕೊಂಡು ಗಂಡ್ಮಕ್ಳು ಬಂದ್ರಪ್ಪ ಅಂತ ನಾಚ್ಕೊಂಡು ಏನ್ ಮಾಡ್ತಾರೆ, ಅಲ್ಲೇ ಒಣಗಿಸ್ಬಿಡ್ತಾರೆ. ಅದ್ರೊಳಗ ರೋಗಾಣುಗಳು ಉತ್ಪತ್ತಿ ಆಗ್ತಾವ. ನೀವು ಏನ್ ಮಾಡ್ಬೇಕು, ಬಚ್ಚಲ್ದಾಗ ತೊಳೆದು ಹೊರಗಡೆ ಬಂದು ಅದನ್ನ ಬಟ್ಟಿ ತೊಳೆದ ಬಿಸಿಲಿಗೆ ಒಣಗಿಸ್ಬೇಕು. ಅದು ನೆಲಕ್ಕೆ ಹಾಕ್ಬಾರ್ದು. ಅಂತರ್ಲೆ ಒಂದ್ ದಾರ ಕಟ್ಬೇಕು. ದಾರ ಕಟ್ಟಿ ಅದನ್ನ ಬಟ್ಟಿ ಏನ್ ಮಾಡ್ಬೇಕು, ಅಂತರ್ಲೆ ಹಾಕಿ ಅದನ್ನ ಯೂಸ್ ಮಾಡ್ಬೇಕು ವಿನಃ ಕೆಳಗ್ ಹಾಕಿ ಬೂಸ ಬಿದ್ದಿರ್ತೈತಿ, ಹೊಲಸು ಬಿದ್ದಿರ್ತೈತಿ, ಎಲ್ಲೋ ಇಟ್ಟಿರ್ತೀವಿ, ಏನೋ ಆಗಿರ್ತೈತೆ, ಎಮ್ಮೆ ಕಟ್ಟಿರ್ತೀವಿ, ಆಕಳ ಕಟ್ಟಿರ್ತೀವಿ, ಏನಾರ ಧೂಳ ದುಪ್ಪಡಿ ಏನೋ ಹೊಟ್ಟೆ ಇರ್ತೈತಿ, ಅದನ್ನೇ ತಗೊಂಡ್ ನಾವು ಹಾಕೊಂಡ್ಬಿಟ್ಟಿವಪ್ಪ ಅಂದ್ರ ಅದೇನಾಗ್ತೈತಿ, ಇನ್ಫೆಕ್ಷನ್ ಆಗ್ತೈತಿ, ಗುಳ್ಳೆ ಆಗ್ತಾವ, ತುರುಕಿ ಆಗ್ತೈತಿ. ಆಮೇಲೆ ಬಿಳೆ ಮುಟ್ಟು ಕೆಂಪು ಮುಟ್ಟು ಚಲೋ ಆಗ್ತೈತಿ. ಹೌದಾ? ಬಿಳೆ ಮುಟ್ಟು ಕೆಂಪು ಮುಟ್ಟು ಚಲೋ ಆತಪ್ಪ ಅಂದ್ರ ನೀವೇನ್ ನಿಮ್ಗೇನ್ ಆಗ್ತೈತಿ, ದವಾಖಾನೆ ರೊಕ್ಕ ಸುರಿದು ಗರ್ಭಾಶಯ ಬಾವು ಬಂದದ, ಮಕ್ಕಳು ಚಲೋ ತೆಗೀರಿ. ಎದಕ್ ತಪ್ಪು ನಾವೇ ಮಾಡ್ತೀವಿ. ಹೌದಾ? ನೀರ್ ಮುಟ್ಟಬೇಕು ಒಂದಕ್ಕೆ ಹೋದ್ರ ತಪ್ಪು ನಾವೇ ಮಾಡ್ತೀವಿಲ್ಲ, ಎಲ್ಲಿ ಬೇಕ. ಆಮೇಲೆ ಮುಂದೆ ಎಂಟನೇ ತಾರೀಕಿಗೆ ನಾ ಮುಟ್ಟಾಗಿನಪ್ಪ. ಹೌದಾ? ಮುಂದೆ ಎಷ್ಟನೇ ತಾರೀಕಿಗೆ ಬರ್ತೈತಿ ನಮ್ಗ? ಎಂಟನೇ ತಾರೀಕಿಗೆ ಬರ್ತೈತಿ. ಅಬ್ಬಬ್ಬ ಅಂದ್ರೆ ಆರನೇ ತಾರೀಕಿಗೆ ಬರ್ತೈತಿ. ಅವಾಗ ಏನ್ ಮಾಡ್ಬೇಕು, ಅವು ಏನ ನಾವು ಮದಿಸಿರಿ ಬಚ್ಚಿಡ್ತೀವಲ್ಲ ಟ್ರಂಕ್ನಾಗ, ಆ ಟೈಪ್ ನಾವ್ ಏನ ಮುಟ್ಟ ಐದ್ ದಿನ ಆಗಿಂದ ಏಳು ದಿನ ಆಗ್ತತ, ಒಬ್ಬರಿಗೆ ಐದ್ ದಿನ ಆಗ್ತಿರ್ತೈತಿ. ಅವಾಗ ನಾವೇನ್ ಮಾಡ್ಬೇಕು, ಮದಿಸಿರಿ ಮಡಿಚಿರ್ತೀವಲ್ಲ ಪ್ಲಾಸ್ಟಿಕ್ನಾಗ, ಆ ಟೈಪ್ ಇಡ್ಬೇಕು ಅವನ್ನ. ಬಟ್ಟಿ ಎಲ್ ಬೇಕಲ್ಲಿ ಒಗಿದಲ್ಲ ಅವನ್ನ. ಅವ್ ಏನ್ ಮಾಡ್ಬೇಕು, ಸ್ವಚ್ಛಗ ಒಗದ ಬಿಸಿನೀರ್ ಹಾಕಿ ಸ್ವಚ್ಛಗ ಒಗದ, ಯಾರ ಮನ್ಯಾಗೂ ಡೆಟಾಲ್ ಇರಂಗಿಲ್ಲ ಏನಿಲ್ಲ, ಸಾಬೂನ್ ಅಂತೂ ಇದೇ ಇರ್ತಾವ, ಬಿಸಿನೀರ್ ಇರ್ತದ. ಅದ್ ಏನ್ ಮಾಡ್ಬೇಕು, ಬಿಸಿನೀರಾಗ ಎದ್ದಿ ಸಾಬೂನ್ ಹಚ್ಚಿ ಸ್ವಚ್ಛಗ ತೊಳೆದು ಮಡಿಚಿ ಒಂದ್ ಪ್ಲಾಸ್ಟಿಕ್ ಹಾಳೆ ತಗೊಂಡ್ ಅದ್ರ ಮಡಿಚಿಡಿ ಇಡ್ಬೇಕು. ಮುಂದೆ ಎಂಟನೇ ತಾರೀಕು ಆಗಿದ್ದ ಆರನೇ ತಾರೀಕಿಗೆ ಬಂತಪ್ಪ, ನನಗೆ ಬರೋ ಟೈಮ್ ಐತಿ, ಈಗ ಎಮ್ ಸಿ ಬರೋ ಟೈಮ್ ಐತಿ. ಅವಾಗ ಏನ್ ಮಾಡ್ಬೇಕು, ನಾವು ಬಟ್ಟಿ ಅಗಾವ ಎರಡು ದಿನ ಅವ್ನ ಸ್ವಚ್ಛಗ ತೆಗೆದು ಅವು ಏನು ಅದಾವಲ್ಲ ಬಟ್ಟಿಗಳು ಸ್ವಚ್ಛ ತೆಗೆದು ತೊಳೆದು ನಾವು ಅದನ್ನ ಯೂಸ್ ಮಾಡಬೇಕು. ಅದಕ್ಕೆ ಅಲ್ಲಿ ಒಬ್ಬೊಬ್ರಿಗೆ ಏನಾಗ್ತದ, ನನಗೆ ಗುಳ್ಳೆ ಎದ್ದವ ನೋಡ್ರಿ, ತುರ್ಕಿ ಆಗೈತಿ ನೋಡ್ರಿ. ನಾವು ತಪ್ಪು ಮಾಡೋದ್ರಿಂದ ನಮಗೆ ತುರ್ಕಿ ಆಗ್ತೈತಿ, ಬಿಳಿ ಮುಟ್ಟ ಆಗ್ತೈತಿ. ಬಿಳಿ ಮುಟ್ಟ ಆದ್ರ ಅದು ವಾಸನೆ ಇರ್ತೈತಿ. ಇವೆಲ್ಲ ಜಡ್ಡುಗಳು ಅವನೇನ್ ಮಾಡೋದು, ಹುಯ್ಯಿ ಅಂತ ದವಾಖಾನೆಗೆ ನಾವು ಸುರಿ. ಮತ್ ಇವು ಡೈಪ ಇವು ಮಕ್ಳು ಪ್ಯಾಡ್ ಹಾಕೋತಾವಲ್ಲ, ಎಲ್ಲಿ ಬೇಕಲ್ಲಿ ಪ್ಯಾಡ್ ಒಗಿಬೇಡ ಅಂತ ಹೇಳಿ. ಅವು ಪ್ಯಾಡ್ ಏನ್ ಮಾಡ್ಬೇಕು, ಒಂದ್ ಪ್ಲಾಸ್ಟಿಕ್ಕಿನ ಹಾಳ್ಯಾಗ ಹಾಕೊಂಡ ಸುಡ್ಬೇಕು ಅವನ್ನ.
ಹೌದಿಲ್ಲ? ಇಲ್ಲ ಅಂದ್ರ ಒಂದ್ ತೆಗ್ದು ತೋಡಿ ಹುಗಿಬೇಕು. ಎಲ್ಲಿ ಬೇಕಲ್ಲ ಹಂದಿ ಎಳ್ಕೊಂಡು ಹೋಗು, ಅದು ಎಳ್ಕೊಂಡು ಹೋಗಿ, ಇದು ಎಳ್ಕೊಂಡು ಹೋಗಿ, ಹೊಲಸ ಹೊಲಸಾಟ ಮಾಡಬೇಡ್ರಿ. ಮಕ್ಳಿಗೆ ಚಂದಾಗ ಇಂಜೆಕ್ಷನ್ ಮಾಡಿಸ್ರಿ. ನೀವು ಚಂದಾಗ ಊಟ ಮಾಡ್ರಿ. ಹೊಟ್ಲಿದ್ದಾರು ಚಂದಾಗ ತಿಂಗಳ ತಿಂಗಳ ದವಾಖಾನೆ ತೋರಿಸ್ರಿ. ಸಣ್ಣ ಮಕ್ಕಳಿಗೆ ತಿಳುವಳಿಕೆ ಹೇಳ್ರಿ, ಸಾಲಿ ಕಲಿಸ್ರಿ. ಆಸ್ತಿ ಅಂತಸ್ತು ಗಳಿಸೋದು ಅವಶ್ಯಕತೆ ಇಲ್ಲ. ಯಾಕೆ ಹೇಳ್ರಿ? ಆಸ್ತಿ ಅಂತ ನನ್ನ ಮೈ ಮ್ಯಾಗ ಒಂದ್ ಹತ್ತು ತೊಲಿ ಬಂಗಾರ ಇತ್ತಪ್ಪ ಅಂದ್ರ, ನಂದೊಂದು ನನ್ನ ಹೆಸರ್ಲೆ ಒಂದ್ ಹತ್ತು ಕುರಿಗೆ ಹೊಲ ಇತ್ತಪ್ಪ ಅಂದ್ರೆ ಈಕಿನ ಯಾವಾಗ ಹೊಡಿಲಿ, ಯಾವಾಗ ಬಿಡ್ಲಿ, ಆ ಆಸ್ತಿನ ಯಾವಾಗ ಕಸ್ಕೊಲ್ಲ ಅಂತಾರ. ಆದ್ರ ವಿದ್ಯೆ ಯಾರು ಕಸ್ಕೊಳಂಗಿಲ್ಲ. ಮಕ್ಕಳ ವಿದ್ಯೆ.
ಪಟ್ಟಂಗ ಮಕ್ಕಳಿಗೆ ಈಗೇನು ಅವ್ರು ಬಾಣನ್ ಹೊಟ್ಲಾದ ಕೂಡಲೇನ ಅವರು ಒಂದು ಇಲ್ಲಿ ತಮ್ಮ ರಿಜಿಸ್ಟರ್ ಒಳಗೆ ಎಂಟ್ರಿ ತೊಗೊತಾರೆ. ಅಲ್ಲಿಂದ ಪ್ರಾರಂಭ ಆಗುತ್ತೆ ಒಂದು ಕೂಸು, ಕೂಸಿನ ಬೆಳವಣಿಗೆ ತಾಯಂದಿರ ಹೊಟ್ಟೆ ಒಳಗೆ. ಅಲ್ಲಿಂದ ಅವ್ರು ಏನು ಮಾಡಬೇಕು, ಅವರಿಗೆ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡೈತಿ. ಜೊತೆಗೆ ನೀವು ಸುದ ಕಾಳಜಿ ವಹಿಸಬೇಕು ಭಾಳ ಭಾಳ ಭಾಳ. ಈಗ ನಾವು ಕಲಿಯುವಾಗ ಅಥವಾ ನಾವು ಮಕ್ಕಳನ್ನ ಹೆರುವಾಗ ಯಾವ ಸವಲತ್ತುಗಳು ಇರಲಿಲ್ಲ ಅವತ್ತು. ಈಗ ಮನೆ ಬಾಗಿಲಿಗೆ ಎಲ್ಲ ಸವಲತ್ತುಗಳು ಬರಾಕತ್ತಾವ. ಎಷ್ಟು ಕಾಳಜಿ ಮಾಡ್ತಾರೆ ಈಗ. ಈಗ ಆಯಾಗಳು ನೀವು ಏನ ಬರಲಿಲ್ಲ ಅಂದ್ರೂ ಏನೈತಿ ಅಂದ್ರೆ ಮನೆ ಮನೆ ಅಡ್ಡಾಡಿ ನಿಮ್ಮ ಮಕ್ಕಳನ್ನ ನಿಮ್ಮನ್ನು ಕರ್ಕೊಂಬಂದು ವ್ಯಾಕ್ಸಿನ್ಸ್ ಹಾಕ್ಸೋದಾಗಲಿ, ಅಥವಾ ಅದ್ರ ಬಗ್ಗೆ ಈ ಥರ ಈ ಕಾರ್ಯಕ್ರಮಗಳನ್ನು ಮಾಡೋದಾಗಲಿ, ಅಥವಾ ದಿನ ದಿನ ಪೌಷ್ಟಿಕಾಂಶದ ಒಂದು ಆಹಾರವನ್ನು ಸೇವನೆ ಮಾಡಲಿಕ್ಕೆ ಹೇಳೋದಾಗಲಿ, ಸ್ವಚ್ಛತೆಯ ಬಗ್ಗೆ ಆಗಲಿ, ಅವೆಲ್ಲವುಗಳನ್ನು ಎಲ್ಲ ಬಾಗ್ ಮನೆ ಬಾಗಿಲಿಗೆ ಬರಾಕತ್ತಾವ ಇವತ್ತು. ಹ್ಞೂ ಯಾವುದ್ರ ಸಲುವಾಗಿ ಅಂತಂದ್ರೆ ಆರೋಗ್ಯ ಸದೃಢವಾಗಿರಬೇಕು. ಏನಾಗಿರಬೇಕು? ಆರೋಗ್ಯ ಸದೃಢವಾಗಿರಬೇಕು. ಮುಂದೆ ಆ ಮಗು ಭಾರತದ ಅಥವಾ ದೇಶದ ಸತ್ಪ್ರಜೆಯಾಗಿ, ಒಂದು ಪ್ರಬಲ ಸತ್ಪ್ರಜೆಯಾಗಿ ಬೆಳಿಬೇಕು ಅನ್ನುವಂಥ ನಿಟ್ಟಿನೊಳಗೆ ಎಲ್ಲರಿಗೂ ಇಲ್ಲಿ ಯಾವುದೇ ಇದು ಇಲ್ಲ, ಎಲ್ಲರಿಗೂ ಎಲ್ಲ ಮಕ್ಕಳು ಒಂದೇ ತೆರನಾಗಿ ನೋಡಿ ಒಂದೇ ತೆರನಾಗಿ ಅವ್ರಿಗೆ ಆರೋಗ್ಯ ಇರಲಿ. ಅಂಗನವಾಡಿ ಮುಂದೆ ಶಿಕ್ಷಣ ಅಂದರೆ ಮತ್ತೆ ಮುಂದೆ ಬರ್ತೈತಿ. ಇಲ್ಲಿ ಅವ್ರ ಮಟ್ಟಿಗೆ ಎಷ್ಟು ಶಿಕ್ಷಣ ಕೊಡಬೇಕು, ಎಲ್ಲ ಪರಿಚಯಗಳನ್ನು ಮಾಡಿಸ್ತಾರೆ. ಪ್ರಾಣಿ ಪಕ್ಷಿ ಆಹಾರವನ್ನು ಮುಂಜಾನೆ ಎದ್ದು ಹೆಂಗಿರಬೇಕು, ಊಟ ಮಾಡಬೇಕು, ಎದ್ದ ಕೂಡಲೇ ಏನು ಮಾಡಬೇಕು, ಎದ್ದ ಕೂಡಲೇ ಏನು ಮಾಡಬೇಕು, ಹಲ್ಲು ತಿಕ್ಕಿಸ್ಬೇಕು ಮಕ್ಕಳಿಗೆ. ಇನ್ನು ಸಣ್ಣದ ಬಿಡು ಅಂತ ಕಾಸು ಬಿಟ್ಟರೆ ಹಲ್ಲು ಹಾಳಾಗಿ ಹೋಕ್ಕವ. ಅದಕ್ಕೆ ಉದಾಹರಣೆ ನಮ್ಮ ಒನೆತೆಗೆ ಬಂದೈತೆ ಅದು ಮಧು ಒಂದು ಹಲ್ಲು ಇಲ್ಲ ಆಕಿನ್ ಬಾಯಾಗ. ಅದಕ್ಕೆ ಹಂಗೆ ಇದು ಮಾಡಬೇಡ್ರಿ. ರಾತ್ರಿ ಮಲಗುವಾಗ ಎಟ್ಲೀಸ್ಟ್ ಬ್ರಷ್ ಮಾಡ್ಲಿಕ್ಕೆ ಮುಕ್ಕಳಿಸಿ ನೀರು ಮುಕ್ಕಳಿಸಿ ಮಲ್ಕೊಂಡು ಅಂತಂದ್ರೆ ಇದು ಆಗೋದಿಲ್ಲ. ಇರಲಿಲ್ಲ ಅಂತಂದ್ರೆ ಹಂಗೆ ಮುಸ್ರಿ ಬಾಯಲ್ಲೇ ಇದ್ವು ಅಂತಂದ್ರೆ ಹುಳ ಆಗಿ ಹಲ್ಲು ಇದು ಆಕಾವ, ಮುಂದೆ ಬರಾಕು ತೊಂದರೆ ಆಕಾವ. ಇವೇನು ಬಿದ್ದು ಬಂದಿಲ್ಲ ಬಿಡು ಅನ್ನುವಂಥದ್ದು ಒಂದು ನೆಗ್ಲೆಕ್ಟ್ ಇರ್ತೈತೆ ಎಲ್ಲರಿಗೂ. ಆದ್ರೆ ಮುಂದಿನ ಹಲ್ಲು ಬರ್ಬೇಕಾದ್ರೆ ಅದು ತೊಂದರೆ ಆಕತಿ. ಅದಕ್ಕೆ ಹಾಗೆಲ್ಲ ಮಾಡಬೇಡ್ರಿ. ನಿಮ್ಮ ಮಕ್ಕಳ ಕಾಳಜಿ ನೀವೇ ಮಾಡಿರಿ. ಇವತ್ತಿನ ದಿವಸ ಮೊದ್ಲಿ ಮೊದ್ಲಿನ ಕಾಲ ಹೋತು, ಏಳು ಎಂಟು ಮಕ್ಕಳನ್ನ ಹತ್ತು ಹನ್ನೆರಡು ಮಕ್ಕಳನ್ನ ಹಡಿತಿದ್ರು. ಅವಾಗ ಅವ್ರ ಕೆಲಸ ಏನೋ ಒಟ್ಟು ಅಷ್ಟು ಮಕ್ಕಳು ಕರ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿ ಅವ್ರು ಇದು ಮಾಡ್ತಿದ್ರು. ಆದ್ರೆ ಅಂಥ ಪರಿಸ್ಥಿತಿ ಒಳಗೆ ಇವತ್ತಿಲ್ಲ, ಯಾರೂ ಇಲ್ಲ. ಎರಡು ಬಾ ಮೂರು ಭಾತಿ ಅಂದ್ರೆ ಮೂರು, ಹಾಂ, ಅದು ರೇರ್ ಕೇಸ್ ಅವು ಎಲ್ಲ ಮೂರನೇದು. ಅದಕ್ಕೆ ಈಗ ಒಂದು ಅಥವಾ ಎರಡು ಮಕ್ಕಳ ಒಂದು ಇದು ಅಪೇಕ್ಷೆ ಇರ್ತೈತಿ ಎಲ್ಲ ತಂದೆ ತಾಯಿಗೆ. ಆ ಎರಡು ಮಕ್ಕಳನ್ನ ಏನು ಮಾಡ್ಬೇಕಂತಂದ್ರೆ ನೀವು ಸದೃಢವಾಗಿ ಬೆಳೆಸ್ಬೇಕು. ಸದೃಢವಾಗಿ ಬೆಳೆಸಿದ್ರಿ ಅಂತಂದ್ರೆ ಮುಂದೆ ಸದೃಢವಾದಂಥ ಒಂದು ಮನಸ್ಸು, ಆಮ್ಯಾಗ ಮ- ಸದೃಢವಾದಂಥ ಮೆದುಳು ಆ, ಮಗುವಿಗೆ ಏನಾಗುತ್ತೆ ಅಂತಂದ್ರೆ ಬೆಳಿತೈತಿ. ಸದೃಢವಾದ ದೇಹ ಇದ್ರೆ ಎಲ್ಲಾನು ಕೆಲಸ ಮಾಡಕ್ ಬರ್ತೈತಿ, ವಿಚಾರ ಮಾಡಕ್ ಬರ್ತೈತಿ, ಶಾಲೆ ಕಲಿಯಕ್ ಬರ್ತೈತಿ, ಶಿಕ್ಷಣವನ್ನ ಪಡ್ಕೊಳಿಕ್ ಬರ್ತೈತಿ. ಈಗ ಯಾರು ಶಿಕ್ಷಣದಿಂದ ವಂಚಿತರಾಗುವಂಥ ಪ್ರಸಂಗನೇ ಇಲ್ಲ. ಆದರೂ ಕೆಲವೊಂದು ಆ, ಪ್ರಸಂಗಗಳಿರ್ತಾವ. ದುಡಿಯಕ್ಕೆ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ ಅಂತ ಹೇಳಿ ಕಾಸ ಪಾಲಕರು ಏನು ಮಾಡ್ತಾರಂತಂದ್ರೆ ಮಕ್ಕಳ ಶಿಕ್ಷಣದ ಬಗ್ಗೆ ಒಲವನ್ನ ತೋರಿಸೋದಿಲ್ಲ. ಆದ್ರೆ ಅದನ್ನು ಸಹ ಕಡಿಮೆ ಆಗಬೇಕು. ಆಮ್ಯಾಗ ಬಾಲ್ಯ ವಿವಾಹ ಅಂತ ಹೇಳಿದ್ರು ಮೇಡಮ್ ಅವರು. ಆ ಬಾಲ್ಯ ವಿವಾಹ ಇನ್ನೂ ಗ್ರಾಮೀಣ ಪ್ರದೇಶದೊಳಗೆ ಭಾಳ ಐತಿ. ಇಲ್ಲಿ ಇನ್ನೂ ಏನೈತೆ ಅಂದ್ರೆ ಅದು ಮ- ಕಾನೂನಾಗೆ ಭಾಳ ದಿನ ಆತು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಂದು ಭಾಳ ದಿನ ಆತು. ಆದರೂ ಏನೈತೆ ಅಂದ್ರೆ ಮಕ್ಕಳು ಹೊರೆ ಅನ್ನುವಂಥ ಹೆಣ್ಮಕ್ಳನ್ನ ಯಾವಾಗ, ಅದ್ರಾಗ ಎಸ್ಪೆಷಲಿ ಹೆಣ್ಮಕ್ಳನ್ನ ಬಾಲ್ಯ ವಿವಾಹ ಅಂದ್ರೆ ಗಂಡು ಹುಡುಗರನ್ನ ಮಾಡ್ತಾರ, ಅದು ಭಾಳ ಕಡಿಮೆ. ಹೆಣ್ಣು ಹುಡುಗಿಯರ್ದ ಭಾಳ ಲಗುನೆ ಮಾಡಿಬಿಡ್ತಾರೆ. ಹಾಂ, ಯಾವಾಗ ಅವರು ಮದುವೆ ಮಾಡೋದೇ ಒಂದು ಇಂಟೆನ್ಷನ್ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಅದು ಆಗೋ ವಯಸ್ಸಿಗೆ ಆಗೇ ಆಗುತ್ತೆ, ಹೌದಾ? ಅದಕ್ಕೆ ನೀವೇನ್ರ ಬಾಲ್ಯ ವಿವಾಹ ಮಾಡಿದ್ರಿ ಅಂದ್ರೆ ಬ ಎಲ್ಲರೂ ಎಲ್ಲ ಇಲಾಖೆಗಳು ಅಲ್ಲಿ ಶಾಮೀಲ್ ಆಗ್ಬಿಡ್ತಾವ. ಒಂದೀಟ್ ಏನ್ರ ಸುದ್ದಿ ಆತಂತಂದ್ರೆ ಎಲ್ಲ ಇಲಾಖೆಗಳು. ಆದರೂ ಜಿದ್ದಿಗೆ ಬಿದ್ದಂಗೆ ಮಾಡ್ತಾರೆ ಪಾಲಕರು. ರಾತ್ರಿ ಮಾಡಿದೆ, ಅಲ್ಲಿ ಮಾಡಿದೆ, ಇಲ್ಲಿ ಮಾಡಿದೆ, ಹಾಂ, ಯಾವುದೋ ಗುಡಿಯಾಗ ಹೋಗಿ ರಾತ್ರಿ ಮಾಡ್ಕೊಂಬಂದ್ವಿ, ರಾತ್ರಿ ಹನ್ನೆರಡು ಗಂಟೆಗೆ ಲಗ್ನ ಮಾಡೋ ಅವಶ್ಯಕತೆ ಏನೈತಿ? ಏನೈತಿ ವಿಚಾರ ಮಾಡ್ರಿ ನೀವ. ನೀವು ನೀವು ಅಂತಲ್ಲ, ನೀವೆಲ್ಲರೂ ಏನೈತಿ ಅಂತಂದ್ರೆ ಈ ನಗರ ಪ್ರದೇಶದೊಳಗೆ ಅದಿರಿ, ಸ್ವಲ್ಪ ತಿಳುವಳಿಕೆ ಮಟ್ಟ ಹೆಚ್ಚೈತಿ. ಆ, ನಾನು ಕಂಡಂಗೆ ನಾನು ಒಂದು ಹದಿಮೂರು ವರ್ಷ ಬೇರೆ ಆ, ಗ- ಗ್ರಾಮೀಣ ಪ್ರದೇಶದೊಳಗೆ ಹೆಡ್ ಮಾಸ್ಟರ್ಕಿ ಮಾಡಿ ಬಂದೆ. ಅಲ್ಲಿ ನಾನು ಭಾಳ ಇವುಗಳನ್ನು ನೋಡೀನಿ. ಇನ್ನು ನಮ್ದು ಏಡ್ತಿತ್ತಲ್ಲೇ, ಏಡ್ತು ಪಾಸ್ ಆಗಿರಂಗೆ ಇಲ್ಲ ಹುಡುಗರು. ಹುಡುಗಿ ಮದುವೆ ಆಗಿರ್ತೈತಿ, ಹೊಟ್ಲಾಗಿರ್ತೈತಿ. ನಮಗೆ ಎಂತ ಟಕ ಟಕ ಹಾಂ ಏನ್ರಿ ಅಂತ ಕೇಳಿದ್ರೆ ಉತ್ತರ ಏನು ಹೇಳೋದು ನಾವು? ನೀವು ತಿಳುವಳಿಕಿದ್ದವರು ಇದನ್ನ ತಡೆಗಟ್ಟಬೇಕು ಅಂತ ಎಲ್ಲ ಕಾನೂನುಗಳದಾವ, ಎಲ್ಲ ಅದಾವ. ಆದ್ರೆ ಪಾಲಕರು ಏನಾಗ್ಯಾರ ಅಂತಂದ್ರೆ ತಮ್ಮ ಮಕ್ಕಳನ್ನ ತಲೆ ಮ್ಯಾಗ ಹೊತ್ಕೊಂಡು ಕುಂತಂಗ ಮಾಡ್ತಾರೆ. ಹಾಂ, ಕಲಿಯುವ ವಯಸ್ಸಿಗೆ ಕಲಿಬೇಕು ಮಕ್ಕಳು, ಆಟ ಆಡೋ ವಯಸ್ಸಿಗೆ ಆಟ ಆಡಬೇಕು, ಮದ್ವೆ ಆಗೋ ವಯಸ್ಸಿಗೆ ಮದ್ವೆ ಆಗೇ ಆಗತ್ತೆ. ಹಾಂ, ಅದು ಏನು ತಪ್ಸಂಗಿಲ್ಲ. ಮಾಡಬೇಕು ಮದ್ವೆ. ಆದ್ರೆ ಅದು ಒಂದು ಕರೆಕ್ಟ್ ಆದಂಥ ವಯಸ್ಸಿನೊಳಗೆ ಮಾಡಿದ್ರೆ ಅವ್ರಿಗೆ ತಿಳುವಳಿಕೆ ಬಂದಿರ್ತೈತಿ. ಹಾಂ, ಮದುವೆ ಅಂದ್ರೆ ಏನು, ವಿವಾಹ ಅಂದ್ರೆ ಏನು, ಹಾಂ, ಅದ್ರದ್ದು ಆಗು ಹೋಗುಗಳೇನು, ಹಾಂ, ದೈಹಿಕವಾಗಿ ಬಲಿಷ್ಠ ಆಗಬೇಕು, ಅದು ಒಂದನೇ ಪಾಯಿಂಟ್. ಆ ಮದುವೆ ಅನ್ನುವಂಥ ಕಾನ್ಸೆಪ್ಟ ಗೊತ್ತಿರಂಗಿಲ್ಲ ಹುಡುಗರಿಗೆ. ಮದುವೆ ಮಾಡಿ ಕಳಿಸ್ಬಿಡು ಆತ, ಈಗ ಹಿಂಗ ಆತದು ಒಂದಲ್ಲೇ. ಅದು ಒಂದು ಇನ್ನ ಏಟ್ ಪಾಸ್ ಆಗಿದ್ದಿಲ್ಲ ಹುಡುಗಿ, ಏಳನೇತೆ ಮುಗ್ದಿತ್ತು, ಏಳ್ತಕ್ಕಿತ್ತು ನಮ್ಮಲ್ಲೇ. ಅದನ್ನ ಮಾಡಿ ಕಳಿಸಿ ಬಿಟ್ರು ಅವರು. ಕಳಿಸಿಂದ ಏನಾತಂತಂದ್ರೆ ಅದು ಅಲ್ಲಿ ಕೂಡಿದ್ದಂಥ ಮನೆ, ಕೂಡು ಕುಟುಂಬ ಅದು. ಒಂದು ಹತ್ತು ಹನ್ನೆರಡು ಮಂದಿ ಮನ್ಯಾಗ ಊಟ ಮಾಡೋರು ಅದಾರ, ಹೊಲಕ್ಕೆ ಹೋಗೋರು ಅದಾರ. ಅವ್ರು ಎಲ್ಲರಿಗೂ ಬುತ್ತಿ ಕಟ್ಟೋದು, ಎದ್ದು ರೊಟ್ಟಿ ಮಾಡೋದು ನಿಗುತ್ತಾ ಹುಡುಗಿ ಒಂದು ಏಳನೇತೆ ಆದ ಹುಡುಗಿ. ಹಾಂ, ವಿಚಾರ ಮಾಡಿ, ಹೌದಲ್ಲ? ಅದಕ್ಕೆ ಏನಾಗುತ್ತಂತಂದ್ರೆ ಪ್ರಸಂಗಗಳು ಜೀವನದೊಳಗೆ ಹಿಂಗ ಬರಂಗಿಲ್ಲ. ಏನಾದ್ರೂ ಒಂದು ನಾವು ಒಳ್ಳೆಯದನ್ನು ವಿಚಾರ ಮಾಡೋಕ್ಕಿಂತ ಮೊದಲು ಕೆಟ್ಟದನ್ನು ವಿಚಾರ ಮಾಡ್ಬೇಕು. ಈಗ ಅಷ್ಟು ಲಘು ಆ ಹುಡುಗಿನ ಅರ್ಧಕ್ಕೆ ಮರ್ಧಕ್ಕೆ ಸಾಲಿ ಬಿಡಿಸಿ ಒಂದು ಮ್ಯಾಟ್ರಿಕ್ಕು ಮಾಡಂಗಿಲ್ಲ, ಪಿ ಯು ಸಿ ಮಾಡಿರಂಗಿಲ್ಲ, ಮಾ ಬಡ ಬಡ ಮಾಡಿ ಕೊಟ್ಬಿಟ್ರಿ ಅಂತ ತಿಳ್ಕೊ. ಗಂಡ ಚಲೋ ಇದ್ದ, ಅದು ಆಕಿಂದೇನೋ ನಸೀಬ್ ಚಲೋ ಇತ್ತಂದ್ರೆ ಚಲೋ ಆದ್ರೆ ಬೇಷ, ಇರ್ಲಿಲ್ಲ ಅಂದ್ರೆ ಎಂಥವರ ಗಂಡ ಆಗಲಿ ಅಥವಾ ಏನೋ ಒಂದು ರೋಗ ರುಜಿನಿಗೂ ಇದು ಆಗಿ ಡೆತ್ ಆದ್ನಂದ್ರ ಆ ಮಗುವಿನ ಜೀವನ ಏನು? ಹ್ಞೂ ಅವಾಗ ಯಾರು ಅನುಭವಿಸ್ಬೇಕು ಅದನ್ನ? ಆಕಿ ಮಾಡ್ಕೊಂಡಾಕಿ ಅನುಭವಿಸ್ಬೇಕು, ಮಾಡ್ಲಾರ ತಪ್ಪಿಗೆ ಆಕಿ ಅನುಭವಿಸ್ಬೇಕು. ಆಕಿ ತ ಆಕಿ ಅಷ್ಟು ಲಘು ಮದ್ವೆ ಬೇಡಿರಂಗಿಲ್ಲ. ಅದು ಒಂದು ಪಿ ಯು ಸಿ ಆಗಲಿ ಡಿಗ್ರಿ ಆಗಲಿ ಮಾಡಿಂದ ಮಾಡಿದ್ರೆ ಅಂಥ ಪರಿಸ್ಥಿತಿಗಳು ಬಂದ್ರೂ ಆಕಿ ಎದುರಿಸುವಂಥ ಶಕ್ತಿ ಇರ್ತೈತೆ ಆಕಿನಂತೇಳಿ. ಹ್ಞೂ ಕೆಟ್ಟದ್ದನ್ನು ಒಳ್ಳೆಯದನ್ನು ಅಥವಾ ಸಮಸ್ಯೆಗಳು ಬಂದಾಗ ಹೆಂಗೆ ಅದನ್ನು ನಿಭಾಯಿಸಿ ಜೀವನ ಮಾಡಬೇಕು ಅನ್ನುವಂಥ ಶಕ್ತಿ ಆಕಿನಂತೆ ಇರ್ತೈತಿ. ವಿಚಾರಗಳು ಇರ್ತಾವ, ಆಕಿ ಎದಿಗುಂದಂಗಿಲ್ಲ, ಚಿಂತೆ ಮಾಡಂಗಿಲ್ಲ. ಆತು ಮುಂದೆ ಏನೈತಿ ಅಂತಂದ್ರೆ ಅದನ್ನ ಸಮಸ್ಯೆಯನ್ನು ಎದುರಿಸಿ ಜೀವನ ಮಾಡುವಂತಹದ್ದು ಒಂದು ಆಕಿಗೆ ಶಕ್ತಿ ಇರ್ತೈತಿ, ಕಲ್ತಿರ್ತಾಳ ಆಕಿ. ಆ ಶಿಕ್ಷಣ ಮುಂದೊಂದು ದಿನ ಆಕಿಗೆ ಹೆಲ್ಪ್ ಆಗುತ್ತೆ. ಇವತ್ತು ನಾವು ಕಲ್ತ್ಕೊಳ್ಳಿ ನಾನು ನೌಕರಿ ಬರಂಗಿಲ್ಲ, ಏ ನೌಕರಿ ಮಾಡ್ತಿ ಬಿಡು ಅಂತ ಹೇಕ ಸಣ್ಣವ್ರು ಭಾಳ ಮಂದಿ ಇರ್ತಾರೆ. ಏ ನೀ ಕಲ್ತೇನು ನೌಕರಿ ಮಾಡಿ ಉದ್ಧಾರ ಆಗೋದು ಅಷ್ಟ್ರಾಗ ಐತ್ ಬಿಡು, ನಮ್ಮನೇನು ಸಾಕೋದು ಐತ್ ಬಿಡು, ನಡಿ ಬಡ ಬಡ ಲಗ್ನ ಮಾಡೋಣ ಅನ್ನುವಂಥವ್ರ ಭಾಳ ಜನ ಅದಾರ. ಅದಕ್ಕೆ ಆ ವಿಚಾರವನ್ನು ತೆಗೆದೋಗಿ. ಹ್ಞೂ ನೌಕರಿ ಮಾಡಕ್ಕೆ ಶಿಕ್ಷಣ ಅಲ್ಲ, ಜೀವನಕ್ಕಾಗಿ ಶಿಕ್ಷಣ ಬೇಕು ನಮ್ಗೆ ಇವತ್ತು. ಹಾಂ ನೀವು ಒಂದೇನೋ ಒಂದು ಮುಂದೊಂದು ಹೈನುಗಾರಿಕೆ ಮಾಡಿದ್ರ ಅಂತ ತಿಳ್ಕೊರಿ, ಅಥವಾ ಏನೋ ಒಂದು ಮನೆ ಟೇಲರಿಂಗ್ ಮಾಡಿದ್ರಿ ಅಂತ ತಿಳ್ಕೊ, ಏನೇ ಆಗಲಿ ಎಲ್ಲದಕ್ಕೂ ಶಿಕ್ಷಣ ಬೇಕು. ನಾವು ಏನು ಜೀವನ ಬೇ ಮಾಡ್ತೀವಿ ಅದಕ್ಕೆಲ್ಲದಕ್ಕೂ ಶಿಕ್ಷಣ ಬೇಕು. ಇನ್ನೊಬ್ಬರ ಮುಂದೆ ಇದು ಹೆಂಗೆ ನೋಡು, ಇದು ಹೆಂಗೆ ನೋಡು, ಇದು ಎಷ್ಟಾಗುತ್ತೆ ನೋಡು, ಇದನ್ನ ಲೆಕ್ಕ ನೋಡ್ರಿ, ಅದನ್ನ ಲೆಕ್ಕ ನೋಡ್ರಿ ಅನ್ನುವಂಥ ಪ್ರಸಂಗಗಳು ತಪ್ಪಿ ಹೋಕ್ಕವ. ತನ್ನ ತಾನೇ ತನ್ನ ಕೆಲಸವನ್ನು ನಿಭಾಯಿಸ್ಕೊಂಡು ತನ್ನ ಜೀವನದ ವ್ಯವಹಾರಗಳನ್ನು ತಾನೇ ಮಾಡುವಂತಹ ಒಂದು ಆಕೆಗೆ ಶಕ್ತಿ ಬರ್ತೈತಿ. ಅದಕ್ಕೆ ಅಂಥ ಮಹಿಳೆಯರು ಏನಾಗೈತೆ ಅಂದ್ರೆ ಏನೇ ಸಮಸ್ಯೆಗಳು ಬಂದ್ರು ಜೀವನದಾಗ ಎದುರಿಸುವಂಥ ಶಕ್ತಿ ಬರ್ತೈತಿ. ಅದಕ್ಕೆ ತಾಯಂದ್ರು ಏನು ಮಾಡ್ಬೇಕಂತಂದ್ರೆ ಮಧ್ಯ ಮಧ್ಯದೊಳಗೆ ಸಾಲಿ ಬಿಡಿಸ್ಬೇಡ್ರಿ. ಸಣ್ಣದ್ರ ಇರಕ್ಕಲ್ಲೇ ಹೆಂಗೆ ನೀವು ಜೋಪಾನ ಮಾಡಿರ್ತೀರಿ ಮಕ್ಕಳನ್ನ, ಮುಂದೆ ಇನ್ನೊಂದು ಮೂರ್ನಾಲ್ಕು ವರ್ಷ ಹಿಡಿಯೋಕ್ಕಾಗೋದಿಲ್ಲ. ಹಾಂ ಹದಿನಾರು ಹದಿನೇಳು ವರ್ಷ ಹಿಡ್ದಿಂದ ಇನ್ನೊಂದು ಎರಡು ಮೂರು ವರ್ಷ ಹಿಡ್ದಿಂದ ಮ್ಯಾಟ್ರಿಕ್ ಆಗೋ ತನಕ ಸಾಮಾನ್ಯವಾಗಿರ್ತೀರಿ. ಇನ್ನೊಂದು ಎರಡು ವರ್ಷ ಪಿ ಯು ಸಿ ಅಥವಾ ಡಿಗ್ರಿ ಆತಂದ್ರೆ ಆಕಿ ಜೀವನ ನೀವು ರೂಪಿಸೋದ ಬೇಡ, ತಾನೇ ರೂಪಿಸ್ಕೊಂತಾವು ಮಕ್ಕಳು. ಹಾಂ ಅದು ಆ ಒಂದು ಅವ್ರಿಗೆ ಬುದ್ಧಿಮಟ್ಟ ಬೆಳೆದು ಬಿಟ್ಟಿರ್ತೈತೆ ಅಲ್ಲಿಗೆ. ಅದಕ್ಕೆ ನೀವು ಏನು ಮಾಡಬೇಕು, ಗೈಡ್ ಮಾಡ್ಬೇಕು ಅಷ್ಟೇ, ಮಾರ್ಗದರ್ಶನ ಮಾಡಬೇಕು. ಇದು ಒಳ್ಳೇದು, ಇದು ಕೆಟ್ಟದ್ದು, ಇದು ಹಂಗೆ, ಇದು ಹಿಂಗೆ ಅಂತ ಹೇಳಿ ಕಾಸು.
ಸರ್ ಬಂದ್ರಿ.
ಹಾಂ ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನು ಆಗಮಿಸಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಯಾವ ಸರ್ ರೀ? ನಮ್ಮ ಸರ್ ರೀ.